Micro finance ಹೆಸರಲ್ಲಿ ಜನರಿಗೆ ವಂಚಿಸಿದ ಕಿಲಾಡಿ ಜೋಡಿ. ಪ್ರಜಾಶಕ್ತಿ ವರದಿ ಬಳಿಕ ದಂಪತಿ ಪ್ರತ್ಯಕ್ಷ, ಎಫ್ಐಆರ್ ದಾಖಲು. ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿದ್ದು ನೂರಾರು ಮಂದಿ ಅಮಾಯಕ ಜೀವಗಳು ಬಲಿಯಾಗ್ತಾ ಇದಾವೆ. ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಸಾಲ ಕೊಡ್ತೀವಂತ ನಂಬಿಸಿ 35 ಮಂದಿಗೆ ಮೋಸ ಮಾಡಿ ಲಕ್ಷ ಲಕ್ಷ ದೋಚಿ ಪರಾರಿಯಾಗಿದ್ದ ಐನಾತಿ ಜೋಡಿ ಇದೀಗ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯಕ್ಷಗೊಂಡಿದೆ. ಪ್ರಜಾಶಕ್ತಿ ವರದಿ ಬಳಿಕ ವಂಚನೆ ಮಾಡಿದ್ದ ದಂಪತಿ ಪ್ರತ್ಯಕ್ಷಗೊಂಡಿದ್ದಲ್ಲದೆ ಇವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಹೌದು, ಮಧುಗಿರಿ ತಾಲೂಕಿನ ಪುರವರ ಹೋಬಳಿಯ ದೊಡ್ಡ ಹೊಸಹಳ್ಳಿ ರತ್ನಮ್ಮ ಪ್ರತಾಪ್ ದಂಪತಿ ಫೈನಾನ್ಸ್ನಲ್ಲಿ ಸಾಲ ಕೊಡಿಸ್ತೀವಂತ ಹೇಳಿ ಗ್ರಾಮದ 35 ಮಂದಿಗೆ ಮೋಸ ಮಾಡಿದ್ರು. ಗ್ರಾಮಸ್ಥರಿಗೆ ಸಿಕ್ಕಿದ್ದ ಲೋನ್ ಹಣವನ್ನ ಪಡೆದು ದಂಪತಿ ಊರ್ಬಿಟ್ಟಿದ್ರು. ಇದರಿಂದ ಕಂಗಾಲಾದ ಊರಿನ ಜನರು ಪ್ರಜಾಶಕ್ತಿ ಮುಂದೆ ಅಳಲನ್ನ ತೋಡ್ಕೊಂಡಿದ್ರು. ಈ ಬಗ್ಗೆ ಪ್ರಜಾಶಕ್ತಿ ವರದಿ ಮಾಡಿದ್ದ ಬೆನ್ನಲ್ಲೇ ಪ್ರತಾಪ್ ರತ್ನಮ್ಮ ದಂಪತಿ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ದಂಪತಿಯನ್ನ ಕೊಡಿಗೇನಹಳ್ಳಿ ಪೊಲೀಸರು ಕರೆತಂದಿದ್ದಾರೆ. ನಿನ್ನೆ ತಡರಾತ್ರಿ 12 ಗಂಟೆಯವರೆಗೂ ದಂಪತಿಯನ್ನ ಸಿಪಿಐ ಹನುಮಂತರಾಯಪ್ಪ, ಪಿಎಸ್ಐ ಶ್ರೀನಿವಾಸ್ ಪ್ರಸಾದ್ ನೇತೃತ್ವದಲ್ಲಿ ವಿಚಾರಣೆ ಮಾಡಿದ್ದು, ದುಡ್ಡು ಪಡೆದುಕೊಂಡಿರೋದನ್ನ ಒಪ್ಕೊಂಡಿದ್ದು ಹಣವನ್ನ ವಾಪಸ್ ಕೊಡ್ತೀವಿ ಎಂದು ಭರವಸೆಯನ್ನ ನೀಡಿದ್ದಾರೆ. ಇನ್ನು ಪ್ರತಾಪ್ ಹಾಗೂ ರತ್ನಮ್ಮ ದಂಪತಿ ಮೇಲೆ ದೂರು ದಾಖಲಿಸಿಕೊಳ್ಳಲು ಸರಿಯಾದ ದಾಖಲೆ ಇಲ್ಲದ ಕಾರಣ ಎಫ್ಐಆರ್ ದಾಖಲಿಸಿಕೊಂಡು ವಿಚಾರಣೆ ನಡೆಸಿ ದಂಪತಿಯನ್ನ ಬಿಟ್ಕಳಿಸಿದ್ದಾರೆ. ಗ್ರಾಮದ ಜನರಿಗೆ ಸೇರಬೇಕಾದ ಸಾಲದ ಹಣ ವಾಪಸ್ ನೀಡುವ ಭರವಸೆಯನ್ನ ಕೊಟ್ಟಿದ್ದಾರೆ. ಪ್ರಜಾಶಕ್ತಿ ವರದಿ ಬಳಿಕ ಮೋಸ ಮಾಡಿದ್ದ ದಂಪತಿ ಪ್ರತ್ಯಕ್ಷಗೊಂಡಿದ್ರಿಂದ ಗ್ರಾಮಸ್ಥರು ಕೊಂಚ ನಿಟ್ಟುಸಿರು ಬಿಟ್ಟಿದ್ದಾರೆ. ಅಲ್ಲದೆ ಪ್ರಜಾಶಕ್ತಿಯಿಂದ ನಮಗೆ ನ್ಯಾಯ ಸಿಗುತ್ತೆ ಎಂದು ಗ್ರಾಮಸ್ಥರಲ್ಲಿ ವಿಶ್ವಾಸ ಮೂಡಿದ್ದು ಪ್ರಜಾಶಕ್ತಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ನಾವು ಸಾಯ ಸ್ಥಿತಿಯಾಗೆ ಇದ್ದೀವಿ ಸರ್. ಸಾಯ ಸ್ಥಿತಿಯಾಗಿದ್ದವ್ರನ್ನ ಎತ್ಕೊಂಡ್ರು ಅಂದರೆ ಪ್ರಜಾಶಕ್ತಿಯವ್ರು ಬಂದು ನಮ್ಮನ್ನು ಕಣ್ ತೆಗ್ಸಿದ್ರು. ಇವತ್ತು ಕೊಡಗೇನಹಳ್ಳಿ ಪೊಲೀಸ್ ಸ್ಟೇಷನ್ ತವಲೆ ಇದ್ದೀವಿ ಸಹ. ಇನ್ನ ನಾವು ಪೊಲೀಸ್ ಸ್ಟೇಷನ್ಗೆ ಬಂದು ಇವತ್ತು ನಾವು ಸಾಯ ಜೀವನ ಪ್ರಜಾಶಕ್ತಿಯರು ಉಳಿಸ್ಯಾರ ಸ್ವಾಮಿ. ಅವರೇ ನಮಗೊಂದು ದೇವರು ಸ್ವಾಮಿ. ಆ ದೇವ್ರಾಗ ಬಂದು ನಮ್ಮ ಪ್ರಾಣ ಉಳಿಸ್ಯಾವ್ರೆ. ಇನ್ನು ಇದ್ರಾಗ ಅನುಕೂಲ ನಮಗೆ ಮಾಡ್ಕೊಡ್ತಾರೆ ಅಂತ ಅವ್ರನ್ನ ನಂಬಿ ಒಂದು ಮಾತು ಹೇಳ್ತಾ ಇದ್ದೀವಿ ಸರ್.
ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಾವು ಒಂದು ಫೈನಾನ್ಸಲ್ಲಿ ಸಿಕ್ಕಾಕಬಿಟ್ಟಿದ್ವಿ, 35 ಜನ ಸಿಕ್ಕಾಕಬಿಟ್ಟಿದ್ವಿ. ದಿಕ್ಕು ತೋರಿಸ್ತಿರ್ಲಿಲ್ಲ, ಏನು ಮಾಡೋಣ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಪ್ರಜಾಶಕ್ತಿ ಕಡೆಯಿಂದ ಒಂದು ನ್ಯೂಸು ಹೇಳನಿ ಅಂತ ಒಂದು ಪ್ರಯತ್ನ ಪಟ್ವಿ. ಪ್ರಜಾಶಕ್ತಿಯಿಂದ ಒಂದು ನ್ಯೂಸ್ ಕೊಟ್ವಿ. ಆ ಪ್ರಜಾಶಕ್ತಿ ನ್ಯೂಸಿಂದ ನಮ್ಗೆ ತುಂಬ ಅನುಕೂಲ ಆಗೈತೆ. ನಾವು ಈ ಥರ ಆಗುತ್ತೆ, ಈ ಥರ ಎಲ್ಲ ಪಬ್ಲಿಸಿಟಿ ಆಗ್ತೀವಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಪ್ರತಿಯೊಂದು ಚಾನಲಲ್ಲೂ ನಮ್ಮದೇ ಎಲ್ಲ, ಪ್ರತಿಯೊಂದು ಚಾನಲಲ್ಲೂ ನಮ್ಮದೇ ಬರ್ತಿದೆ. ಪ್ರಜಾಶಕ್ತಿ ನ್ಯೂಸ್ಗೆ ಹೇಳೋದು ನಾನು ಏನು ಅಂದರೆ, ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು, ತುಂಬ ತುಂಬ thanks ಹೇಳ್ತೀನಿ.
ನಾವು ಒಂದು ಗ್ರಾಮದಲ್ಲಿ ಫೈನಾನ್ಸ್ ಎಲ್ಲ ಎತ್ಕೊಂಡಿದ್ವಿ. ಅವರು ಯಾರೋ ಮನೆ ಹತ್ರ ಫೈನಾನ್ಸ್ ಎಲ್ಲ ಎತ್ಕೊ ಕೊಡ್ತಾಯಿದ್ರು. ನಾವು ಹೋಗಲ್ಲಿ ಫೈನಾನ್ಸ್ಗಳು ಎತ್ಕೊಂಡಿದ್ವಿ. ಅವರು ಊರು ಬಿಟ್ಟು ಹೋಗಿದ್ದಾರೆ ಫೈನಾನ್ಸ್ಗಳೆಲ್ಲ ಎತ್ತಿಸ್ಕೊಂಡು.
ಫೈನಾನ್ಸಲ್ಲೆಲ್ಲ ಎತ್ತಿಸ್ಕೊಂಡು ಊರು ಬಿಟ್ಟು ಹೋಗಿದ್ದಾರೆ. ಈಗ ನಮಗೆ ಯಾರು ಸಹಾಯ ಮಾಡೋರು ಯಾರೂ ಇರಲಿಲ್ಲ. ಈಗ ಪ್ರಜಾ ನ್ಯೂಸ್ ಕಡೆಯಿಂದ ನಮಗೆ ಒಂದು ಸ್ವಲ್ಪ ಸಹಾಯ ಆಗ್ತಾ ಇದೆ, ತುಂಬ ಸಹಾಯ ಆಗಿದೆ. ಪೊಲೀಸಲ್ಲಿ ಕಂಪ್ಲೇಂಟ್ ಕೊಟ್ಟರು ಸಮೇತ ಯಾರೂ ಆ್ಯಕ್ಷನ್ ತಗೊಂಡಿಲ್ಲ ಅದ್ರ ಬಗ್ಗೆ, ಮುಂಚೆ ಕಂಪ್ಲೇಂಟ್ ಕೊಟ್ಟಾಗ. ಬಟ್ ಈ ಮೊನ್ನೆಯಿಂದ ನ್ಯೂಸ್ ಹಾಕಿಸ್ದಾಗ್ಲಿಂದ ತುಂಬ ಸಹಾಯ ಆಗಿದೆ ನಮಗೆ. ತುಂಬ ನ್ಯೂಸ್ ಮಾಡಿಲ್ಲ ಅಂತಂದರೆ ನಮ್ಮ ಪರಿಸ್ಥಿತಿ ಎಲ್ಲ ಇವತ್ತಿನ ದಿನ ಸಾಯೋ ಪೊಸಿಷನಲ್ಲೇ ಹೋಗಿತ್ತು ಊರೆಲ್ಲ. ಆದರೆ ಬಟ್ ಇವತ್ತು ಸತ್ರೆ ಎಷ್ಟೋ ಜನ ಸಾಯ ಇದ್ರಲ್ಲೇ ಅವರೇ, ಊಟಕ್ಕಿದ್ರೆ ಬಟ್ಟೆಗೆಲ್ಲ, ಬಟ್ಟೆಗೆಲ್ಲ ಊಟಕ್ಕಿಲ್ಲ ಅನ್ನೋ ಪೊಸಿಷನಲ್ಲೇ ಇತ್ತು. ಆದರೆ ಇವತ್ತಿನ ದಿನದಲ್ಲಿ ಒಂದು ಸ್ವಲ್ಪ ಬದುಕ್ತೀವಿ ಎಂಬ ನಂಬಿಕೆ ಬಂದಿದೆ ಅಷ್ಟೇ. ನ್ಯೂಸ್ ಕಡೆಯಿಂದ ನಮಗೆ ತುಂಬ ನಂಬಿಕೆ ಬಂದಿದೆ. ತುಂಬ ತುಂಬ ಧನ್ಯವಾದಗಳು.
Siraj Ahmed, Prajashakti TV, Madhugiri.